ನಮಸ್ತೆ ಸ್ನೇಹಿತರೆ, ಜೀವನ ಹಗಲು ರಾತ್ರಿಯಂತೆ, ಏರಿಳಿತಗಳು ಸಹಜ. ಒಳ್ಳೆಯದು ಸಂಭವಿಸಿದಾಗ ಆನಂದಿಸಿ, ಕಷ್ಟಗಳು ಎದುರಾದಾಗ ಎದುರಿಸಿ, ಅದರಿಂದ ಹೊರಬನ್ನಿ. ಮನಸ್ಸೊಂದಿದ್ದರೆ ಮಾರ್ಗವಿದೆ, ನಗುವೊಂದಿದ್ದರೆ ಸ್ವರ್ಗವಿದೆ, ನಂಬಿಕೆಯೊಂದಿದ್ದರೆ ಜೀವನವಿದೆ. ಮತ್ತೊಬ್ಬರ ಬದುಕಿನಲ್ಲಿ ಒಂದು ಒಳ್ಳೆಯ ನೆನಪಾಗಿ ಉಳಿಯುವುದು ಬದುಕಿನ ಶ್ರೇಷ್ಠ ಸಾಧನೆಯಲ್ಲಿ ಒಂದು. ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಸಂತೋಷಪಡಿಸಲು ಹಣ ಬೇಕಾಗಿಲ್ಲ, ಅದರ ಬದಲು ಸಮಯ ಹಾಗೂ ಪ್ರೀತಿಯ ನಾಲ್ಕು ಮಾತುಗಳು ಸಾಕು. ನಿಮ್ಮ ತಪ್ಪುಗಳನ್ನು ಹೇಳುವ ಸ್ನೇಹಿತನೇ ನಿಮಗೆ ನಿಜವಾದ ಸ್ನೇಹಿತನಾಗಿರುತ್ತಾನೆ. ತಿಳಿದವರೊಂದಿಗೆ ಅರ್ಧ ಗಂಟೆ ಕಳೆದರೆ ನಾಲ್ಕು ಪುಸ್ತಕಗಳನ್ನು ಓದಿದಂತೆ, ಯೋಗಿಗಳೊಂದಿಗೆ ಅರ್ಧ ಗಂಟೆ ಕಳೆದರೆ ಅರ್ಧ ಬದುಕನ್ನೇ ದಾಟಿದಂತೆ. ಕೆಲವರು ಹೂವಿನಂತೆ ಮಾತನಾಡಿ ಸುಳ್ಳಿನ ಪ್ರಪಂಚ ಕಟ್ಟುತ್ತಾರೆ, ಇನ್ನು ಕೆಲವರು ಮುಳ್ಳಿನಂತೆ ಮಾತನಾಡಿದರೂ ಸತ್ಯದ ಪ್ರಪಂಚ ತೋರಿಸುತ್ತಾರೆ. ಅದೃಷ್ಟ ನಮ್ಮ ಕೈಯಲ್ಲಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿರ್ಧಾರ ಮಾತ್ರ ನಮ್ಮ ಕೈಯಲ್ಲೇ. ಅತಿಯಾದ ಕೋಪ ಮತ್ತು ಅತಿಯಾದ ತಾಳ್ಮೆ ಇವೆರಡೂ ಜೀವನದ ಶತ್ರುಗಳಿದ್ದಂತೆ. ಇವುಗಳು ಒಂದು ಹಂತದಲ್ಲಿದ್ದರೆ ಮಾತ್ರ ಜೀವನ ಸುಗಮವಾಗಿರುತ್ತದೆ. ಕನ್ನಡಿಯ ಮೌಲ್ಯ ವಜ್ರದ ಆಭರಣಕ್ಕಿಂತ ಕಡಿಮೆ ಇರಬಹುದು, ಆದರೆ ವಜ್ರದ ಆಭರಣಗಳನ್ನು ಧರಿಸಿ ಹುಡುಕುವುದು ಕನ್ನಡಿಯನ್ನೇ. ಸಂಪಾದನೆ ಎಂದರೆ ಹಣ ಮಾತ್ರ ಅಲ್ಲ, ಅನುಭವ, ಸಂಬಂಧ, ಗೌರವ, ಪ್ರೀತಿ, ನಂಬಿಕೆ ಕೂಡ. ನಿಮ್ಮ ಆಲೋಚನೆಗಳು ನಿಮ್ಮ ಜೀವನವನ್ನೇ ರೂಪಿಸುತ್ತವೆ. ಆದ್ದರಿಂದ ನೀವು ಏನು ಯೋಚಿಸುತ್ತೀರಿ ಎಂಬುದರ ಬಗ್ಗೆ ಕಾಳಜಿ ವಹಿಸಿ. ದಿನಕ್ಕೊಮ್ಮೆಯಾದರೂ ನಿಮ್ಮೊಡನೆ ನೀವೇ ಮಾತನಾಡುವುದನ್ನು ಕಲಿಯಿರಿ. ಇದರಲ್ಲಿ ಸಿಗುವ ಸಮಾಧಾನ ಉಳಿದೆಲ್ಲ ಸಮಾಧಾನಗಳಿಗಿಂತ ಉತ್ಕೃಷ್ಟವಾದದ್ದು. ದಯೆ ತೋರಿ ಮಾಡುವ ಚಿಕ್ಕ ಕಾರ್ಯವು ದೊಡ್ಡ ಉದ್ದೇಶಕ್ಕಿಂತಲೂ ಹೆಚ್ಚು ಮೌಲ್ಯಯುತವಾದದ್ದು. ಮನೆ ಅರಮನೆಯಂತೆ ಇದ್ದರೆ ಸಾಲದು, ಮನಸ್ಸು ಸಹ ಅರಮನೆಯಂತೆ ವಿಶಾಲವಾಗಿರಬೇಕು. ಇತರರು ನಿಮ್ಮ ಬಗ್ಗೆ ಏನೆಂದುಕೊಳ್ಳುವರು ಎಂಬುದು ಮುಖ್ಯವಲ್ಲ, ನಿಮ್ಮ ಬಗ್ಗೆ ನಿಮಗಿರುವ ಅಭಿಪ್ರಾಯವೇ ಮುಖ್ಯ.
ಮಾತಿಗೆ ನಿಲ್ಲುವುದು ಎಂದರೆ ನಾವಾಡುವ ಪ್ರತಿಯೊಂದು ಮಾತನ್ನು ನಡೆಸಿಕೊಡುವುದು ಎಂದರ್ಥ. ಇದು ನಮ್ಮ ಘನತೆಯನ್ನು ಹೆಚ್ಚಿಸುತ್ತದೆ. ನಿಮಗೆ ತೊಂದರೆ ಕೊಡುವವರನ್ನು ಮರೆಯುವುದು ಒಳ್ಳೆಯದು, ಆದರೆ ತೊಂದರೆಯಲ್ಲಿದ್ದಾಗ ಸಹಾಯ ಮಾಡಿದವರನ್ನು ಮರೆಯಬಾರದು. ನಮ್ಮ ಜೀವನದಲ್ಲಿ ನಾವು ಎರಡು ವಿಷಯಗಳನ್ನು ಎಂದಿಗೂ ಮರೆಯಬಾರದು: ಅನ್ನದ ಋಣ ಮತ್ತು ಸಂತೋಷದ ಕ್ಷಣ. ಜೀವನವು ಯಾವಾಗಲೂ ಅದೃಷ್ಟದಿಂದ ಬದಲಾಗುವುದಿಲ್ಲ. ಆದ್ದರಿಂದ ನೀವು ಪ್ರಯತ್ನವನ್ನು ಯಾವತ್ತೂ ಕೈ ಬಿಡಬಾರದು. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.